ನಿಮ್ಮ ಆತ್ಮೀಯರು ಕುಡಿತಕ್ಕೆ ದಾಸರಾಗಿದ್ದಾರಾ? ಹಾಗಾದ್ರೆ ಈ ರಿಹ್ಯಾಬ್ ಸೆಂಟರ್ಗೆ ಸೇರಿಸಿ ನಿಮ್ಮವರ ಜೀವ ತೆಗೆ.
ನೀವು ಬಂದು ಹಿಡ್ಕೊಳ್ಳೋದೆಲ್ಲ ಬೇಡ, ನಾವು ಹಿಡ್ಕೊಂತೀವಿ.
ಹ್ಞೂ ಹ್ಞೂ
ಈ ರಿಹ್ಯಾಬ್ ಸೆಂಟರ್ನಲ್ಲಿ ಕೆಲಸಗಾರರೇ ಓನರ್. ಯಾವುದೇ ಪರವಾನಗಿ ಇಲ್ಲದೆ ಅಕ್ರಮವಾಗಿ ನಡೆಸ್ತಾ ಇದ್ದಾರೆ ಈ
ಸರ್, ಕೌನ್ಸಿಲಿಂಗ್ ಮುಗ್ದೋಗಿದೆ ಅಂತ ಹೇಳ್ಬೇಡಿ, ಕೌನ್ಸಿಲಿಂಗ್ ಸರಿಗೆ ಆಗಿಲ್ಲ ಅಂತ ಹೇಳಿ.
ಹಾಂ ಪೇಷಂಟೇನಾ?
ನಾವು ಪೇಷಂಟ್ ಆಗಿದ್ದೀವ, ಓನರ್ ಆಗಿರೋದು ಹದಿಮೂರು ವರ್ಷ ಆಯಿತು ನಾವು.
ಅದಕ್ಕೇನೆ ಇವಾಗ ರಿಹ್ಯಾಬ್ ಮಾಡಿರೋದು.
ಇವರ ಬಳಿ ಕುಡಿತ ಚಟವನ್ನ ಬಿಡಿಸಲು ವ್ಯಕ್ತ ಕರೆತಂದ್ರೆ ಮೊದ್ಲಿಗೆ ನೀವು ಹತ್ತು ಸಾವಿರ ಕಟ್ಟಿ ನಂತರ ಇಪ್ಪತ್ತೊಂದು ದಿನ ಆ ಕಡೆ
ಹಾಂ
ಇಪ್ಪತ್ತೊಂದು ದಿವಸ ಡಿಟಾಕ್ಸ್ ಟ್ಯಾಬ್ಲೆಟ್ಸು, ಆಮೇಲೆ ಟೋಟಲಿ ಕೌನ್ಸಿಲಿಂಗ್ ಮುಖಾಂತರನೇ ರೆಡಿ ಮಾಡೋದು.
ಹ್ಞೂ
ಹಾಕ್ಬಾರ್ದಂತೆ. ಕುಡಿತರು ಇಲ್ಲಿ ಮೂರು ತಿಂಗಳು ಇರ್ಬೇಕಂತೆ. ಮಧ್ಯದಲ್ಲಿ ಕರೆದುಕೊಂಡು ಹೋಗೋದಾದ್ರೆ ಮೂರು ತಿಂಗಳ ಫೀಸನ್ನ
ಸರ್, ಇಲ್ಲಿ ಹೋಗಿರೋ ನಮ್ಮ ಕೈಯಲ್ಲಿ ಚೆನ್ನಾಗಿ ರಿಸಲ್ಟ್ಸ್ ಐತೆ.
ಓಕೆ.
ನಾವು ಹೇಳೋದು ಬರೀ ಇಲ್ಲಿ ಕಲ್ಸ್ಬಿಟ್ಟು ಇಲ್ಲಿ ಸೇರಿಸ್ಬಿಟ್ಟು ನೀವು ಸರಿ ಐತಾರೆ ಅಂದರೆ ಆಗಲ್ಲ.
ಹ್ಞೂ
ಅದು ಬಿಟ್ಟು ಮೀಟಿಂಗ್ಸ್ ಅನ್ನೋದು ಅಟೆಂಡ್ ಮಾಡಿಸ್ಬೇಕು.
ಯಾರು ಮಾಡಬೇಕು ಮೀಟಿಂಗ್ಸ್ ಅನ್ನೋದು?
ಅವ್ರು ಮಾಡಬೇಕು, ನೀವು ಮಾಡೋದು ಬೇಡ.
ಕರೆದುಕೊಂಡು ಹೋಗ್ಬೇಕಂತೆ. ರಿಹ್ಯಾಬ್ ಹೆಸರಿನಲ್ಲಿ ಜೀವಗಳ ಜೊತೆ ಆಟವಾಡುತ್ತಾ ಸರ್ಕಾರದ ಯಾವುದೇ ಪರವಾನಗಿ ಇಲ್ಲದೆ ಹಗಲು ದರೋಡೆ ಮಾಡ್ತಿರೋ ಇವರನ್ನ ಅಬಕಾರಿ ಇಲಾಖೆಯ ಒಮ್ಮೆ ಕಣ್ಣು ಬಿಟ್ಟು ನೋಡಿ ಸ್ವಾಮಿ. ಇಲ್ಲಿ ಹೊರಬಂದವರ ಗೋಳನ್ನ ಇಲ್ಲಿಂದ ಹೊರಬಂದವರ ಗೋಳನ್ನ ನೀವೇ ಕೇಳಿ ಸ್ವಾಮಿ. ಇಲ್ಲಿ ಸೇರಿಕೊಂಡ ವ್ಯಕ್ತಿಗೆ
ಏ ಟ್ಯಾಬ್ಲೆಟ್ಸ್ ಕೊಡೋದು,
ಟ್ಯಾಬ್ಲೆಟ್ ಕೊಟ್ಟರೆ ಏನು ಯೂಸ್ ಆಗುತ್ತೆ?
ಸೈಕಾಟ್ರಿಸ್ಟ್ ಟ್ಯಾಬ್ಲೆಟ್ಸ್ ಕೊಡ್ತೀವಲ್ವ, ಐಡ್ಲ್ ಐತಾರೆ.
ಹಾಂ.
ಮಾತ್ರೆ ಕೂಡ ಹಾಕಿ ಮಲಗಿಸ್ತಾರಂತೆ. ಯಾವುದು ಈ ರಿಹ್ಯಾಬ್ ಸೆಂಟರ್? ಅತಿ ಶೀಘ್ರ.